ದುಷ್ಟಶಕ್ತಿಯ ಸಂಹಾರವಾಗಿ ಶಾಂತಿ ಮತ್ತು ಸಮೃದ್ಧಿಗೆ ಪ್ರತೀಕವಾಗಿರುವ ವಿಜಯದಶಮಿ ಭಾವೈಕ್ಯತೆಯ ನಾಡಹಬ್ಬ ದಸರಾ ಆಗಿದ್ದು, ಇಡೀ ನಾಡು ಈ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸುತ್ತಿದೆ. ಈ ಹಬ್ಬದ ಸಂದರ್ಭದಲ್ಲಿ ಬೆಟ್ಟದಹೊಸೂರು ಗ್ರಾಮದಲ್ಲಿ ಶ್ರೀ ಗವಿರಂಗನಾಥಸ್ವಾಮಿ ವಿಜಯದಶಮಿ ಮಂಟಪ ಮತ್ತು ಶಮಿ ವೃಕ್ಷಕ್ಕೆ ನಿರ್ಮಿಸಲಾದ ಕಟ್ಟೆಗೆ ವಿಶೇಷ ಪೂಜೆಗಳು ನಡೆಯಿದ್ದು, ಇದನ್ನು ಭಕ್ತಿಭಾವದಿಂದ ಲೋಕಾರ್ಪಣೆ ಮಾಡಲಾಯಿತು.
ಒಂದ್ ಏನಾರ ಸ್ಟೂಲಾರ ಹಾಕಬಿಡ್ಬೋದಾಗಿತ್ತೇನೋ ಅವ್ರಿಗೆ ಪೂಜೆ ಮಾಡಕಂತವ ಪುರೋಹಿತ್ರಿಗೆ ಎತ್ತರ ಇದ್ದದ್ದು ಒಂದು ಸ್ಟೂಲ.
ಊಟ
ಮರನೇ ಊಟದ ಟೇಬಲ್ ಬರ್ತದಲ್ಲ, ಅಲ್ಲಿ ಊಟದ ಟೇಬಲು ಅದನ್ನೇ ತಂದು ಹಾಕಬೇಕಾಗದಲ್ಲಿ.
ಹಾ, ಒಂದು ಅದಕ್ಕೆ ಹಂಗೆ ಕೊಟ್ಟಿ ಹಂಗೆ ಇದ್ ಮಾಡ್ಬೇಕು.
ನಂದೇಶಾಯ ಮಂಗಳಂ ಮಂಗಳಾಪುತ್ರ ಪ್ರಾಣನಾಥಾಯ ಜಗನ್ನಾಥಾಯ ಮಂಗಳಂ. ಓಂ ನಂದನಾಥ ಕ್ಷೇತ್ರೆ ಜಾನಕಿ ಕೋಟಿಬ್ರಹ್ಮಾತ್ರೆ ವಾಯುಪುತ್ರಾಯ ಮಂಗಳಂ. ಮಂಗಳಂ ಕಾಮರೂಪಾರ್ಥಧ್ವಜ ಮಂಗಳಃ. ಅರ್ಘ್ಯಂ ಸಮರ್ಪಯಾಮಿ. ಪಾದ್ಯೋಪಕರ್ಪೂರ ನೀರಾಜನಾಂ ಸಮರ್ಪಯಾಮಿ.
ಎಲ್ಲ ಬರ್ತದೆ ಮೂಲಂಗಿ.
ನಾಮೇ ಗುರುಪರಂಪರಃ ಯೋ ನಿತ್ಯಾನಾಂ ಪಾದಾಂಬುಜಃ ರುಕ್ಮರುಕ್ಮಾಯಃ ತಮಾಯ ಭಗವತಿ ಯಸ್ತನಯಾದಿ ವಿಭೂತಿಃ ಸರ್ವಯಂ ಯೋ ದೇವಾನುಗನ್ಮಯಾಃ ಆದ್ರಸ್ಯ ತಿಲಕತೆ ಮಧುರಾಭಿರಾಮಂ ಯಾತೋ ನಿತ್ಯಂ ಗುರುಮುಖಾವನ ಗುರುಮುಖಾವನಸ್ವೇದ್ಯಾ ಪ್ರಹ್ಲಾದಮಾದಿಃ ಕೃಷ್ಣಃ ಕಮಲನಾಥೋ ವಾಸುದೇವೋ ಜನಾರ್ದನಃ ಸನಾಥಾಯ ವಾಸುದೇವಾತ್ಮಜಃ ಪುಣ್ಯಾಯ ಲೀಲಾಮಾನುಷ ವಿಗ್ರಹ ಸದಾಶಂಕ ದೇವಕೀನಂದನಃ ಶ್ರೀಶಾಯ ನಂದಗೋಪ ಕಮಲಾರ್ಜುನ ಪಂಚನ ಉಪಾಸಾಮೂರ್ತಯೇ ಗೋಪಗೋಪೀಶ್ವರ ಯೋಗಿನಾಪತಿಃ ಕೋಟೀಶ್ವರ ಸಮಪ್ರಭ ಚಂದ್ರಲೋಕ ಮಧುಜ್ಞಹೇ ಮಧುರನಾಥ ದ್ವಾರಕಾನಕ ಬಲಿನೇ ಬೃಂದಾವನಾಥ ತುಳಸೀರಾಮಭೂಷಣ ಕಮಕಮಣಿಭ್ರತೆ ನರನಾರಾಯಣಾತ್ಮಕ ಸಪ್ತರ್ಷಿ ಪೂಜಿತರಂಗ ಸನಕಾಶ್ರೀ ಶ್ರೇಷ್ಠರಂಗ ಕ್ಷೀರಸ್ನಾನ ಪ್ರೇಕರರಂಗ ಸತ್ಯ ಸಾಂಪ್ರದಾಯಿಕ ರಂಗ ಸತ್ಯಾಧರ್ಮದಾಯರಂಗ ಭಕ್ತಿದಾಯಕ ರಂಗ ಮುಕ್ತಿದಾಯಕ ರಂಗ ಸಿದ್ಧ ಕಿನ್ನರ ಸೇಪರಂಗ ವಾಸನತ್ರಯ ವರ್ಜಿತ ರಂಗ ಸರ್ವೈಶ್ವರ್ಯ ಪ್ರದಾಯಕ ರಂಗ ಚಂದ್ರಚೂಡಾರ್ಚಿತ ರಂಗ ಜ್ಞಾನನಾಶಕ ರಂಗ ರುದ್ರಜೀವಿನಿ ರಂಗ ಪಾಲಚಂದ್ರ ಪೂಜಿತ ರಂಗ ಸತ್ಯರುದ್ರರಂಗ ಸುರಾನಂದ ರಂಗ ಶ್ವೇತ ಪುಷ್ಪರ ಪ್ರಾಯಕ ರಂಗ ಶ್ವೇತಾಂಬರ ವೇದಾಂಗ ಮೂರ್ತಿ ರಂಗ ಪ್ರಾಣರಂಗ ನಿತ ವಿಶ್ವಾಸಿ ರಂಗ ನರಸಿಂಹ ರಂಗ ಪ್ರತ್ಯಕ್ಷ ರಂಗ ಮಕಟಾಭರಣ ರಂಗ ಯೋಗ ಪುರುಷ ರಂಗ ಭೂತನಾಯಕ ರಂಗ ಸಪ್ತ ಪ್ರಾಕಾರ ಸಂಶೋಭಿತ ರಂಗ ನಿವೃತ್ತಿ ಜ್ಞಾನ ಸಂಪನ್ನ ರಂಗ ರಾತ್ರಾಗಮ ವೇದಿತ ರಂಗ ರಂಗ ಯತ್ಪೂಜಿತ ಮಯದೇವರಂಗ ರಂಗ ಅಖಂಡ ಬ್ರಹ್ಮಾಂಡ ನಾಯಕ ರಂಗ, ಆವೋ ಮಾಯ ರಂಗ ಸರ್ವರೂಪಾಯ ರಂಗ ದೇಶ ರಂಗ ದುರ್ಭಿಕ್ಷಾಯ ರಂಗ ಸಪ್ತರ್ಷಿ ಭಾವ ಸುಂದರ ರಂಗ ಸಪ್ತಸ್ವರಾಲಾಪನ ರಂಗ ಯಜುರ್ವೇದಾಧಿಪತಿ ರಂಗ ಧ್ಯಾನ ಶೀಲಾ ಪರಿಪೋಷಿತ ರಂಗ ಅಪರಿಮಿತಿ ಮಹಾತ್ಮನೇ ರಂಗ ಜಗತ್ ಸರ್ವ ಸಂಪದ ಅಷ್ಟಭಾಗ್ಯ ದಯಾಕರಣೇ ರಂಗ ದೇವದೇವ ದೇವತಾ ಸಾರ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಯದುಕುಲ ತಿಲಕ ಶ್ರೀ ರಂಗನಾಥ ಸ್ವಾಮಿ ಪರಾಕ ಸಂಕೀರ್ತಮೋದಾರಯ.
ರಂಗ ಖಂಡ ಬ್ರಹ್ಮಾಂಡ ನಾಯಕ ರಂಗ, ರಂಗ ಜಲರೂಪಾಯ ರಂಗ ರಂಗ ದುರ್ಭಿಕ್ಷೆ ರಂಗ, ಸಪ್ತರ್ಷಿ ಭಾವ ಸುಂದರ ರಂಗ, ಸಪ್ತಸ್ವರಾಲಾಪನ ರಂಗ, ಯಜುರ್ವೇದಾಧಿಪತಿ ರಂಗ, ಧ್ಯಾನ ಶೀಲ ಪರಿಪೋಷಿತ ರಂಗ, ಅಪರಿಮಿತ ಮಹಾತ್ಮನೇ ರಂಗ, ಜಗತ್ ಸರ್ವ ಸಂಪದ ಅಷ್ಟಭಾಗ್ಯದಯಾ ಕರಣೆ ರಂಗ, ದೇವೋತ್ತಮ ದೇವತಾ ಸಾರಃ ಕೋಟಿ ಬ್ರಹ್ಮಾಂಡ ನಾಯಕ ಯದುಕುಲ ತಿಲಕ ಶ್ರೀ ರಂಗನಾಥ ಸ್ವಾಮಿ ಪ್ರಾಕು ಸಂಕೀರ್ತಮೋದಾರಯ.
ಅದೇ ಮಾಡಿ.
ಹರಿ ಓಂ ಪ್ರಣಾಮಸ್ಯ ಶ್ರೀ
ಓಂ ಪ್ರಣಾಮಸ್ಯ ಶ್ರೀಮದಾದಿ ನಾರಾಯಣಸ್ಯ ಶ್ರೀನಾಮೈಕ ಕೋಟಿ ಬ್ರಹ್ಮಾಂಡ ನಾಮೇಕತಮಃ ವ್ಯಕ್ತ ಪ್ರಕೃತಿ ಮಲಂಕಾರ ತೇಜೋ ವಾಯಿಕಾಶಾದ್ಯಾವರಣೆ ರಾವುದೇ ಸುಂದರ ಮಧ್ಯೆ ಆಧಾರ ಶಕ್ತಿ ಶ್ರೀವರಃ ಕೂರ್ಮಾನಂದ ಶಬ್ದ ದಿಗ್ಗ ದಿಗ್ಗಜ ಪ್ರತಿಷ್ಠ ಸುಪ್ರತಿಷ್ಠಿತಸ್ಯ ಅತಳ ವಿತಲ ಸುತಲ ಪಾತಾಳ ಲೋಕಸ್ಯ ಬಲಿತಲಹೇ ಭೂರ್ಭುವ
ನಾಮೈಕ ಕೋಟಿ ಬ್ರಹ್ಮಾಂಡ ನಾಮೇಕತಮಃ ವ್ಯಕ್ತ ಪ್ರಕೃತಿ ತೇಜೋವಾಯಿ ಕಾಶಾದ್ಯಾವರಣೆ ರಾವುಟೇ ಮಂಡಲ ಮಧ್ಯೆ ಆಧಾರ ಶಕ್ತಿ ಶ್ರೀವರಃ ಕೂರ್ಮಾನಂದಶ್ಚ ದಿಗ್ಗ ಪ್ರತಿಷ್ಠ ಸುಪ್ರತಿಷ್ಠ ಅತಳ ವಿತಳ ಸುತ ಪಾತಾಳ ಲೋಕಸ್ಯ ಬಲಿತಲಹೇ ಗೋರ್ಭೋ ಸತಳ.
ಸಮಾಜ ಸೇವಕ ಕರಿಬೆಟ್ಟೇಗೌಡ ಅವರು ಮಾತನಾಡಿ, ವಿಜಯದಶಮಿ ತಾಯಿ ಚಾಮುಂಡೇಶ್ವರಿಯು ದುಷ್ಟ ಮಹಿಷಾಸುರನನ್ನು ಸಂಹಾರ ಮಾಡಿ ಧರ್ಮದ ಜಯವನ್ನು ಸಾಧಿಸಿದ ದಿನವಾಗಿದೆ. ಈ ಹಬ್ಬದ ಮೂಲಕ ನಾವು ಜಾತಿ, ಮತ, ಪಂಥ ಭೇದವಿಲ್ಲದೆ ಭಾವೈಕ್ಯತೆಯ ಸಂದೇಶವನ್ನು ನೀಡಬೇಕಾಗಿದೆ ಎಂದು ಅಭಿಮಾನದಿಂದ ಹೇಳಿದರು. ಈ ಮಂಟಪ ಹಾಗೂ ಶಮೀಕಟ್ಟೆ ನಿರ್ಮಾಣವನ್ನು ಅವರು ತಮ್ಮ ದಿವಂಗತ ತಂದೆ ತಾಯಿ ಶ್ರೀಮತಿ ಲಕ್ಷ್ಮಮ್ಮ ಹಾಗೂ ಕರಿಬೆಟ್ಟೇಗೌಡ ಹಾಗೂ ದಿವಂಗತ ಪುತ್ರಿ ಬಿ ಕೆ ಸವಿತಾ ಅವರ ಸ್ಮರಣಾರ್ಥವಾಗಿ ತಮ್ಮ ಸಹೋದರರು, ಕುಟುಂಬದ ಸದಸ್ಯರು ಹಾಗೂ ಗ್ರಾಮಸ್ಥರ ಸಹಕಾರದಿಂದ ನಡೆಸಿದ್ದಾರೆ. ಪೂಜಾ ಕಾರ್ಯಕ್ರಮದ ಅಂಗವಾಗಿ ವಿಘ್ನ ನಿವಾರಕ ಮಹಾಗಣಪತಿಯ ಶಿಲಾಮೂರ್ತಿ ಪ್ರತಿಷ್ಠಾಪನೆ, ಹೋಮಹವನಗಳು ಹಾಗೂ ವಿಶೇಷ ಧಾರ್ಮಿಕ ವಿಧಿ ವಿಧಾನಗಳು ನೆರವೇರಿದವು.
ಬೂಕನಕೆರೆ ಹೋಬಳಿ ಬೆಟ್ಟಹೊಸ ಗ್ರಾಮದ ಕರಿಬೆಟ್ಟೇಗೌಡರು ಕುಟುಂಬದವರಿಂದ ಶಮಿ ವೃಕ್ಷ ಮತ್ತು ರಂಗನಾಥ ಸ್ವಾಮಿ ಬನ್ನಿ ಮಂಟಪ, ಗವಿರಂಗನಾಥ ಸ್ವಾಮಿ ಮಹಾಗಣಪತಿ ಪ್ರತಿಷ್ಠಾಪನೆ ಮಾಡಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಈ ಕ್ರಾ ಕಾರ್ಯಕ್ರಮದಲ್ಲಿ ಎಲ್ಲ ಸದ್ಭಕ್ತಾದಿಗಳು ಬಂದು ಭಗವಂತನ ಕೃಪೆಗೆ ಪಾತ್ರರಾಗಿದ್ದಾರೆ. ಭಗವಂತನು ಎಲ್ಲ ಅವ್ರ ಕುಟುಂಬ ವರ್ಗದವರಿಗೆ ಆಯುರಾರೋಗ್ಯ ಕೊಟ್ಟು ಇಷ್ಟಾರ್ಥ ಸಿದ್ಧಿಸಿ ಕಾಪಾಡಲಿ ಅಂತ ಹೇಳಿ.
ಇವತ್ತು ವಿಜಯದಶಮಿ ಅಂಗವಾಗಿ ಶಮಿ ವೃಕ್ಷದ ಪೂಜೆ ಎಲ್ಲ ಇದೆಯಾ ಬುದ್ಧಿ?
ಆ ರಂಗನಾಥ ಸ್ವಾಮಿಯವ್ರದ್ದೇ ವಿಜಯದಶಮಿ ವಿಶೇಷ ನವರಾತ್ರಿ ಪೂಜೆ, ಒಂಬತ್ತು ದಿನ ವಿಶೇಷ ಪೂಜೆ ಇರುತ್ತೆ. ಅವ್ರದ್ದು ವಿಶೇಷವಾಗಿ ವಿಜಯದಶಮಿ ಸೇವೆ ಅವರು ಮಾಡ್ತಕ್ಕಂಥ ಕಾರ್ಯಕ್ರಮ ಅದು.
ತಮ್ಮ ಹೆಸರು ಬುದ್ಧಿ?
ಮನೋಹರಾಚಾರ್ಯ.
ನಾಂ ಚಂಗರೈ ಸಾತಾರ ಶ್ರೀ ವೈಷ್ಣವದ್ವಿಜಯೋ ದ್ರಾವಿಡ ವೇದೋಕ್ತ ಪರಿಪೂರ್ಣ ಶಿವಂ ಭೂಯೋ ಭೂಯೋ ಸುರತಿ. ಕೆಆರ್ಪೇಟೆ ತಾಲೂಕು ಬೂಕನಕೆರೆ ಹೋಬಳಿ ಬೆಟಸು ಗ್ರಾಮದ ಸ್ಥಾಣುಮಾದ್ರಿ ಕ್ಷೇತ್ರದಲ್ಲಿ ವಿಷ್ಣುವು ವಾಮನಾವತಾರವಾಗಿ ಉದ್ಭವವಾಗಿ ಇವತ್ತು ವಿಜಯದಶಮಿ ಸೇವೆ ವಿಜೃಂಭಣೆ ನಡೀತಾ ಇದೆ. ಈ ಇದೇ ಗ್ರಾಮದ ಲೇಟ್ ಕರಿಬೆಟ್ಟೇಗೌಡರ ಮಗ ಕುಂಟೇಗೌಡರು ಎಂಬುವರು ಸಮೀ ಮಂಟಪ, ಸಮೀ ಸಮಿ ವೃಕ್ಷ ದೇವಸ್ಥಾನ, ಗವಿರಂಗಪ್ಪ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಇವತ್ತು ಜೀರ್ಣೋದ್ಧಾರ ಮಾಡಿದ್ದಾರೆ. ಅತ್ಯುತ್ತಮವಾದ ಒಂದು ಮಹಾ ಸಮಾರಂಭವನ್ನು ಏರ್ಪಾಟು ಮಾಡಿ ಪುಣ್ಯಾಹವಾಚನ ಇತ್ಯಾದಿಗಳ ಕಾರ್ಯಕ್ರಮವನ್ನು ಮಾಡಿ ಇವತ್ತು ಅದು ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ ವಿಜಯದಶಮಿ ಸೇವೆ.
ತಮ್ಮ ಹೆಸರು?
H B Sundar.
ಈ ಪೂಜೆಗೆ ಬೆಟ್ಟದಹೊಸೂರು ಬೋಳಾರೆ ರಂಗನಾಥಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರು ಸುಂದರ್ ಹಾಗೂ ಮನೋಹರ ಆಚಾರ್ಯರು ನೇತೃತ್ವ ನೀಡಿದರು. ಕಾರ್ಯಕ್ರಮದಲ್ಲಿ ದೇವಾಲಯದ ಟ್ರಸ್ಟ್ ಅಧ್ಯಕ್ಷ ಬಿ ಟಿ ವೆಂಕಟೇಶ್, ಪ್ರಧಾನ ಕಾರ್ಯದರ್ಶಿ ಸುದರ್ಶನ್ ಹಾಗೂ ಪ್ರಮುಖ ದಾನಿಗಳಾದ ಡಾಕ್ಟರ್ ರಂಗಸ್ವಾಮಿ ಪಾಪಯ್ಯ ಸೇರಿದಂತೆ ಸಾವಿರಾರು ಭಕ್ತರು ಭಾಗವಹಿಸಿದ್ದರು. ವರದಿ ಡಾಕ್ಟರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.